ನಮಸ್ಕಾರ ರೀ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ದಿವಸ ನಾನು ಮಾದ್ಲಿ ಮಾಡೋದನ್ನು ತೋರಿಸ್ತಾನೆ ಬರ್ರಿ. ಈಗ ನೋಡ್ರಿ, ಒಂದು ಬಾಲ್ ರವೆ ಹುರ್ಕೊಂಡೇನಿ. ಉಪ್ಪಿಟ್ಟು ಮಾಡ್ತೀವಲ್ಲ, ಕೇಸರಿ ರವೆ ಅಂತೀವಲ್ಲ, ಒಂದು ಬಾಲು ರವೆ ಹುರ್ಕೊಂಡೇನಿ. ಒಂದು ಚಿಕ್ಕ ಬಾಲಲ್ಲಿ ಕಡ್ಲೆ ಹಿಟ್ಟು, ರವಾಕ್ಕಿಂತ ಸ್ವಲ್ಪ ಕಡಿಮೆ ಕಡ್ಲೆ ಹಿಟ್ಟು, ಅದನ್ನು ಹುರ್ಕೋತಾನೆ. ಡ್ರೈ ಫ್ರೈ ಮಾಡ್ಕೋಬೇಕು ಇವನ್ನೆಲ್ಲ. ಆಮೇಲೆ ಎರಡು ಬಾಲು, ಒಂದು ಬಾಲ್ ರವೆ, ಎರಡು ಬಾಲ್ ಗೋಧಿ ಹಿಟ್ಟು, ಇದನ್ನು ಫ್ರೈ ಮಾಡ್ಕೋತೀನಿ. ಮೂರೂ ಫ್ರೈ ಮಾಡ್ಕೊಂಡು ಒಂದು ಬಾಲ್ನಾಗ ಹಾಕ್ಕೊಂಡು ಚಿಟಿಗೆ ಉಪ್ಪು ಹಾಕಿ ಅದನ್ನ ಕಲಿಸ್ಕೋಬೇಕು. ಹೆಂಗೆ ಕಲಿಸ್ಕೋಬೇಕು ತೋರಿಸ್ತೀನಿ. ಇದನ್ನು ಫ್ರೈ ಮಾಡ್ಕೊಳೋಣ. ಮಸ್ತ್ ಅಂದ್ರೆ ಮಸ್ತ್ ಮಾದ್ಲಿ ರೆಡಿ ಆಕೈತೆ ನೋಡ್ರಿ. ಈ ಥರ ಮಾಡಿದ್ರೆ ಈ ವಿಧಾನದಾಗ ನೀವು ಮಾಡಿರಿ. ಚಿಟಿಗೆ ಉಪ್ಪು ಹಾಕೋಣ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟು ಹೆಂಗೆ ಸ್ಮೂತಾಗಿ ಕಲಿಸ್ಕೋತೀವಿ ಹಾಗಲ್ಲ, ಇದನ್ನು ಗಟ್ಟಿಯಾಗಿ ಕಲಿಸ್ಕೋಬೇಕು. ಸಂಕ್ರಾಂತಿ ವಿಶೇಷ ಮಾದ್ಲಿ. ಒಂದು ಸ್ವಲ್ಪ ನೋಡ್ರಿ, ಈ ಥರ ಕಲಿಸ್ತಾ ಹೋಗಬೇಕು, ಗಟ್ಟಿಯಾಗಿ ಕಲಿಸ್ಕೋಬೇಕು. ಶೇಂಗಾ ಹೋಳ್ಗೆನೂ ಮಾಡೀನಿ, ಹಿಂದೆ ವಿಡಿಯೋದಾಗ ಹಾಕೀನಿ ನಾನು ಶೇಂಗಾ ಹೋಳ್ಗೆನ. ನೋಡ್ರಿ, ಈ ಥರ ಗಟ್ಟಿಯಾಗಿ ಕಲಿಸ್ಬೇಕು. ಇದ್ರಾಗ 4 ಉಳ್ಳಿಗಾವ ನೋಡ್ರಿ, ದೊಡ್ಡ ದೊಡ್ಡವು. 4 ಉಳ್ಳಿ ಮಾಡ್ಕೊಂಡು 4 ಚಪಾತಿ ಮಾಡೇನಿ ನಾನು. ದೊಡ್ಡ ಮಾಡಬೇಕು, ಅತಿ ತೆಳ್ಳಗೆ ಲಟ್ಟಿಸ್ಬಾರ್ದು, ಅತಿ ದಪ್ಪಗಲ್ಲ. ನೋಡ್ರಿ, ಇಲ್ಲಿ ಇಷ್ಟು ದೊಡ್ಡ ಉಳ್ಳಿ ತೊಗೊಂಡು ನಾನು ಒಂದು 3 ಚಪಾತಿ ಆಗೋಷ್ಟು ಒಂದು ಉಳ್ಳಿ ತೊಗೊಂಡೇನಿ. ಇದನ್ನು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ತಾ ಹೋಗೋಣ. ನೆನಿಬೇಕಾಗಿಲ್ಲ ಹಿಟ್ಟಿದು, ಬಿರುಸಾಗೇ ಆಗಬೇಕು. ಇವು ಬೇಯಿಸೋದು ಬಿರುಸಾಗಿ ಬೇಯಿಸ್ಬೇಕು, ಕ್ರಿಸ್ಪಿಯಾಗಿ ಬೇಯಿಸ್ಬೇಕು ಇವನ್ನ ಚಪಾತಿನ. ಹಿಟ್ಟು ಕಲಸಿದ ತಕ್ಷಣನೇ ಮಾಡಿ ಬೇಯಿಸ್ಕೊಂಬಿಡ್ಬೇಕು. ಈ ಥರ ಮೂಗು ಸೀಳ್ತಾವು, ಸೀಳಿದ್ರೂ ಅಡ್ಡಿ ಇಲ್ಲ, ಅದೇನು ಪರವಾಗಿಲ್ಲ, ಲಟ್ಟಿಸ್ಬೇಕು ಸುಮ್ಮನೆ.
ಹಂಚು ಆಲ್ರೆಡಿ ಕಾಯಕಟ್ಟೀನಿ. ಒಂದು 4 ಚಪಾತಿಗೆ ಇಷ್ಟು ದೊಡ್ಡ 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 ಉಳ್ಳಿವು. ಇಲ್ಲಿ ಒಂದು ಬಾಲ್ ರವೆ ತೊಗೊಂಡೇನಿ, 2 ಬಾಲ್ ಗೋಧಿ ಹಿಟ್ಟು ತೊಗೊಂಡೇನಿ, ಅರ್ಧ ಬಾಲ್ ಕಡಲೆ ಹಿಟ್ಟು ತೊಗೊಂಡೇನಿ. ಇದಿಷ್ಟಕ್ಕೂ 2 ಬಾಲ್ ಬೆಲ್ಲ ಹಾಕೇನಿ ನಾನು. 3 ಬಾಲ್ಗೆ 2 ಬಾಲ್ ಬೆಲ್ಲ ಹಾಕೇನಿ, ಸಾಕು. ಸ್ವೀಟ್ ಕರೆಕ್ಟ್ ಆಗ್ತತಿ ನೋಡಿರಿ. ಈ ಥರ ಲಟ್ಟಿಸ್ಕೊಂಡು ಕಾದು ಹಂಚಿಗೆ ಹಾಕಿ ಎರಡು ಸೈಡು ಕ್ರಿಸ್ಪಿಯಾಗಿ ಬೇಯಿಸ್ಕೊಳೋಣ. ಬಿರುಸಾಗಿ ಬೇಯಬೇಕು. ಟೋಟಲಾಗಿ 4 ಆಗ್ಯಾವ ದೊಡ್ಡ ದೊಡ್ಡ ರೊಟ್ಟಿ ಈ ಥರ. ಇವನ್ನ ಬಿರುಸಾಗಿ ಬೇಯಿಸ್ಕೊಂಡು ಆ ನಂತರ ಇವನ್ನ ಸಣ್ಣಕ್ಕೆ ಮುರಿಬೇಕು. ತೋರಿಸ್ತೇನೆ ನಾ ಎಲ್ಲ ಡೀಟೇಲಾಗಿ ತೋರಿಸ್ತೇನೆ, ನೀವು ಮೊದಲಿ ಮಾಡ್ಕೋರಿ ಈ ಟೈಪು. ಜೋರು ಉರಿಯೊಳಗೆ ಬಿರುಸಾಗಿ ಬೇಯಿಸ್ಕೊಳೋಣ. ಯಾರೆಲ್ಲ ವಿಡಿಯೋ ನೋಡ್ತೀರಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಮತ್ತೊಂದು ಸಲ ತಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿರಿ, ಈ ಥರ ಬೇಯಿಸ್ಕೋಬೇಕು. 4 ಈ ಥರ ಬೇಯಿಸ್ಕೊಂಡೇನೆ ನಾನು. ಆ ನಂತರ ಇವನ್ನ ಸಣ್ಣಕ್ಕೆ ಮುರಿದು ಬಿಡೋಣ. ಇವನ್ನ ಸಣ್ಣಾಗಿ ಮುರಿದು ಮಿಕ್ಸಿಗೆ ಹಾಕಿಬಿಡೋಣ. ಹಿಂದಿನ ಕಾಲದಾಗೆಲ್ಲ ಅಜ್ಜಿಯರ ಕಾಲದಾಗ ಹಳ್ಳ್ಯಾಗ ಇವತ್ತಿಗೂ ಒಳ್ಳೊಳಗೆ ಇದು ಒನಕೆ ಅಂತಿರ್ತೈತಲ್ಲ, ಆ ಒನಕಿಲೆ ಕುಟ್ಟಿ ಮಾದ್ಲಿ ಮಾಡ್ತಾರೆ. ಇಲ್ಲಿ ಸಿಟಿಯೊಳಗೆ ಎಲ್ಲೇ ಒನಕಿನೂ ಇಲ್ಲ, ಒಳ್ಳು ಇಲ್ಲ. ಅದಕ್ಕೋಸ್ಕರ ಮಿಕ್ಸಿಯೊಳಗೆ ಮಾಡ್ಬೇಕಾಕತಿ. ಮಿಕ್ಸಿಯೊಳಗೆ ಇವನ್ನ ಪುಡಿ ಮಾಡ್ಕೊಳೋಣ. ನೋಡಿರಿ, ಈ ಥರ 4 ರೊಟ್ಟಿ ಮುರಿದು ಇದನ್ನು ಮಿಕ್ಸಿಗೆ ಹಾಕಿಬಿಡೋಣ.
ನಮಗೆ ಗ್ರೈಂಡ್ ಮಾಡ್ಕೊಂಡಿಂದ ಸಣ್ಣಕ ರವ ರವ ಆದಂಥದ್ದು ಬೇಕು. ಅದನ್ನು ನಾವು ಜರಡಿ ಹಿಡ್ಕೊಂಡಿರ್ತೀನಿ, ಅದನ್ನ ತೋರಿಸಿಲ್ಲ ಜರಡಿ ಹಿಡಿದಿದ್ದು. ನಾನು ಗ್ರೈಂಡ್ ಮಾಡ್ಕೊಂಡು ಮಾಡಿಕೊಂಡು ಜರಡಿ ಹಿಡಿದು ಕೆಳಗಿಂದಿಲ್ಲಿ ಬುಟ್ಟಿಯೊಳಗೆ ಹಾಕಿ ತೋರಿಸ್ತೇನೆ. ಆಮೇಲೆ ಎಲ್ಲನೂ ಗ್ರೈಂಡ್ ಮಾಡಿಕೊಂಡು ಜರಡಿ ಹಿಡ್ಕೊಂಡು ಈ ಬುಟ್ಟಿಯೊಳಗೆ ಹಾಕ್ಕೊಂಡು ಅದಕ್ಕೆ ತಕ್ಕಂಗೆ ಬೆಲ್ಲ ಹಾಕ್ತೀನಿ. ನಿಮ್ಗೆ ಹಿಟ್ಟಿನ ಅಳತಿ ಬೇಡ ಅಂದ್ರೆ ಈಗೇನು ಗ್ರೈಂಡ್ ಮಾಡ್ಕೊಂಡೇನಲ್ಲ, ಇದು 2 ಬಾಲ್ ಐತಿ, 2 ಬಾಲಿಗೆ 2 ಬಾಲ್ ಬೆಲ್ಲ ಹಾಕ್ತೀನಿ. 2 ಬಾಲ್ ಐತೆ ನೋಡಿರಿ, ಇದಕ್ಕೆ 2 ಬಾಲ್ ಬೆಲ್ಲ ಹಾಕ್ತೀನಿ ನಾನು. ಒಂದು 4 ಏಲಕ್ಕಿ ಸುಲ್ದು ಇದ್ರೊಳಗೆ ಹಾಕ್ಯಾನ ಗ್ರೈಂಡ್ ಮಾಡುವಾಗ ಬೆಲ್ಲ ಹಾಕೋಣ. ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಮತ್ತೊಂದು ಸಲ ಗ್ರೈಂಡ್ ಮಾಡೋಣ. ಒಂದೆರಡು ಸುತ್ತು ರಿವರ್ಸ್ ಬೆಲ್ಲ ಅದ್ರಾಗ ಮಿಕ್ಸ್ ಆಗಂಗೆ ಗ್ರೈಂಡ್ ಮಾಡೋಣ. ಇದ್ರ ಜೋಡಿ ಬೆಲ್ಲ ಚೆಂದಾಗಿ ಕೊಡಬೇಕಲ್ಲ, ಅದಕ್ಕೋಸ್ಕರ. ರೆಡಿ ಆಯ್ತು ನೋಡ್ರಿ ನಮ್ಮ ಮಾದ್ಲಿ. ಹಾಲು ತುಪ್ಪ ಹಾಕ್ಕೊಂಡು ಊಟ ಮಾಡ್ಯಾರ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ ಇದು. ಮಕ್ಕಳಿಗೂ ಇಷ್ಟ ಆಕ್ಕತಿ, ಟೇಸ್ಟಿಯಾಗಿರ್ತತಿ, ಆರೋಗ್ಯಕ್ಕೂ ಒಳ್ಳೆಯದು. ಇದೆಲ್ಲ ರೆಡಿ ಆಯಿತು. ಈಗ ಇದಕ್ಕೆ ಗಸಗಸಿ, ಒಣ ಕೊಬ್ಬರಿ, ಪುಟಾಣಿ ಹಾಕಬೇಕು. ಗಸಗಸಿ ಬಿಸಿ ಮಾಡ್ಕೋತೀನಿ, ಒಂದೆರಡು ಟೇಬಲ್ ಸ್ಪೂನ್ ಗಸಗಸಿ. ಇವನ್ನ ಸ್ವಲ್ಪ ಬಿಸಿ ಮಾಡ್ಕೊಳೋಣ. ಒಂದೆರಡು ಸ್ಪೂನ್ ಗಸಗಸಿ, 4 ಸ್ಪೂನು ಒಣ ಕೊಬ್ಬರಿ ತುರಿ. ಈ ಜಾತ್ರೆಗಳು ಬಂದ್ರೆ ಹಬ್ಬ ಹುಣ್ಣಿಮೆಗೆ, ಸಂಕ್ರಾಂತಿಗೆ ಮೇನ್ ವಿಶೇಷ ಸಂಕ್ರಾಂತಿ ಜಾತ್ರೆಗಳಿಗೆ ಜಾಸ್ತಿ ಮಾದ್ಲಿ ಮಾಡೋದು.
ನೋಡಿರಿ, ಇದು ಗಸಗಸೆ ಹುರಿದಿದ್ದಾತು. ಗ್ಯಾಸ್ ಆಫ್ ಮಾಡಿದ್ರಾಗನ ಒಣ ಕೊಬ್ಬರಿ ಹಾಕಿ ಅದು ಇದು ಬಾಳ್ಗಿದ ಬಿಸಿ ಇರ್ತೈತಲ್ಲ, ಅಷ್ಟೇ ಸಾಕು. ಬಾಡಿಸ್ಕೊಂಡು ಮೊದ್ಲಿಗೆ ಹಾಕಿಬಿಡೋಣ. ರುಚಿ ರುಚಿಯಾದ ಮಾದ್ಲಿ ರೆಡಿ ಆಯಿತು. ಇದಕ್ಕೆ ಹಾಲು ತುಪ್ಪ ಹಾಕ್ಕೊಂಡು ಊಟ ಮಾಡ್ರೆ ಸಂಪಿರ್ತದೆ ನೋಡ್ರಿ ಊಟ. ಇದಕ್ಕೆ ಸ್ವಲ್ಪ ಪುಟಾಣಿ ಒಂದು ಹಾಕಿ ಕಲಿಸ್ಬಿಟ್ರೆ ಮುಗೀತಿದ್ರ ಕೆಲಸ. ನೀವು ಒಂದು ಸಲ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂತ ಕಮೆಂಟ್ನಾಗ ತಿಳಿಸ್ರಿ. ಇದನ್ನು ಮಿಕ್ಸ್ ಮಾಡಿಬಿಟ್ರೆ ಮುಗೀತ್ರಿ. ಒಳ್ಳೆ ಘಮ ಘಮ ಅಂತತಿ, ಆರೋಗ್ಯಕರವಾದಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ನಮಸ್ಕಾರ.